Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು ಬದನೆಕಾಯಿಯಿಂದ ಚಟ್ನಿ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ರೊಟ್ಟಿಗೆ, ಚಪಾತಿಗೆ, ಆಮೇಲೆ ಬಿಸಿ ಅನ್ನಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಉತ್ತರ ಕರ್ನಾಟಕ ಸೈಡಂತೂ ತುಂಬಾ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಆಮೇಲೆ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಈ ಚಟ್ನಿನ ಆರಾಮಾಗಿ ಮಾಡ್ಕೋಬೋದು. ಇದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ 2 ಬದನೆಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, 4ರಿಂದ 5 ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಹಸಿ ಕರಿಬೇವು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೀವಿಲ್ಲಿ ಮೆಣಸಿಕಾಯಿನ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಕೆಲವೊಂದು ಮೆಣಸಿಕಾಯಿ ಖಾರ ಇರುತ್ತೆ. ನಾನಿಲ್ಲಿ ಸ್ವಲ್ಪ ಖಾರ ಕಡಿಮೆ ಇತ್ತು, ಅದಕ್ಕೆ 4ರಿಂದ 5 ಮೆಣಸಿಕಾಯಿ ತೊಗೊಂಡಿದ್ದೀನಿ. ಬದನೆಕಾಯಿನ ಹಂಚಲ್ಲಿ ಉರಿಬಾರ್ದು. ಈ ಥರ ಫಸ್ಟು ಬದನೆಕಾಯಿಗೆ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಯಾಕೆ ಹಚ್ಕೋಬೇಕಪ್ಪ ಅಂದರೆ ಬದನೆಕಾಯಿನ ನಾವು ಡೈರೆಕ್ಟ್ ಉರಿಯಲ್ಲಿನೇ ಸುಟ್ಕೋಬೇಕು. ಈ ಥರ ಎಣ್ಣೆ ಹಚ್ಕೊಳೋದ್ರಿಂದ ಮೇಲಿನ ಸಿಪ್ಪೆ ಬೇಗನೆ ಬಿಡುತ್ತೆ ಮತ್ತು ಈಸಿಯಾಗಿ ನಾವು ರಿಮೂವ್ ಮಾಡ್ಬೋದು ಈ ಮೇಲಿನ ಸಿಪ್ಪೆನ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಎಣ್ಣೆ ಹಚ್ಕೊತಿದ್ದೀನಿ. ನಾನಿಲ್ಲಿ 2 ಬದನೆಕಾಯಿಗೆ ಈ ಥರ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಈ ಥರ ಸುಟ್ಕೋಬೇಕು. ನೀವು ಹಂಚಲ್ಲಿ ಉರಿಲಿಕ್ಕೆ ಹೋಗಲೇಬೇಡಿ, ಅದು ಚೆನ್ನಾಗಿ ಬರಲ್ಲ. ಈ ಥರ ಡೈರೆಕ್ಟ್ ಉರಿಗೆನೇ ಸುಡಬೇಕು. ನೋಡ್ರಿಲ್ಲಿ ಎಷ್ಟು ಚೆನ್ನಾಗಿ ಸುಟ್ಟಿದೆ, ಬೇಗನೆ ಸುಡುತ್ತೆ ಇದು. ಚೆನ್ನಾಗಿ ಸುಡಬೇಕು, ಸುತ್ತನೂ ಸುಡಬೇಕು, ಒಂದೇ ಕಡೆಗೆ ಇಟ್ಟು ಸುಡೋಕ್ಕೆ ಹೋಗಬೇಡಿ. ಈ ಥರ ಅಷ್ಟೂ ಕವರ್ ಆಗಬೇಕು. ಇದು ನೀಟಾಗಿ ಸುಟ್ಟಾದಮೇಲೆ ನಾವಿಲ್ಲಿ ಸಿಪ್ಪೆ ಬಿಡಿಸ್ಕೊತಿದ್ದೀನಿ. ನೋಡಿ, ಇಲ್ಲಿ ನಾನು ಎಣ್ಣೆ ಹಚ್ಕೊಂಡು ಈ ಬದನೆಕಾಯಿ ಸುಟ್ಕೊಂಡಿರೋದಕ್ಕೆ ಈ ಥರ ನೀಟಾಗಿಯೇ ಸಿಪ್ಪೆ ಬಂದುಬಿಡುತ್ತೆ. ಎಣ್ಣೆ ಹಚ್ಚಿಲ್ಲಪ್ಪ ಅಂದರೆ ಅದು ಬದನೆಕಾಯಿ ಸಮೇತನೇ ಹೊರಗೆ ಬಂದುಬಿಡುತ್ತೆ. ಆವಾಗ ಅದು ಅಷ್ಟು ಕ್ವಾಂಟಿಟಿ ಜಾಸ್ತಿ ಬರಲ್ಲ. ಸೊ ಹಂಗಾಗಿ ನಾನಿಲ್ಲಿ ಈ ಥರ ಟ್ರಿಕ್ ಯೂಸ್ ಮಾಡಿದ್ದೀನಿ. ಇದನ್ನು ನೀಟಾಗಿ ಅಷ್ಟು ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡ್ಮೇಲೆ ಕಟ್ ಮಾಡಿ ನೋಡಿ, ಕೆಲವೊಂದು ಬದನೆಕಾಯಲ್ಲಿ ಹುಳ ಇರುತ್ತೆ. ಸೊ ಈ ಟೈಮಲ್ಲಿ ನಾವು ಕಟ್ ಮಾಡಿಕೊಂಡು ಒಳಗಡೆ ಹುಳ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಹಾಗೆಯೇ ಚಟ್ನಿ ಡೈರೆಕ್ಟಾಗಿ ಸಿಪ್ಪೆ ಬಿಡಿಸ್ಕೊಂಡ ತಕ್ಷಣ ಅದರಲ್ಲೇ ಹಾಕೋಕ್ಕೆ ಹೋಗಬೇಡಿ. ಅದಾದಮೇಲೆ ನಾನಿಲ್ಲಿ ತವ ಮೇಲೆ ನಾನಿಲ್ಲಿ 5 ಮೆಣಸಿಕಾಯಿನ ಈ ಥರ ಹುರ್ಕೊತಿದ್ದೀನಿ. ಇದು ಹುರ್ಕೊಂಡಾದಮೇಲೆ ನಾನಿಲ್ಲಿ ಕುಟ್ಟೋಕಲ್ ಸಹಾಯದಿಂದ, ಮಿಕ್ಸಿಗೆ ಹಾಕಬೇಡಿ ಈ ಚಟ್ನಿನ, ಕುಟ್ಟೋಕಲ್ಲಿದ್ದರೆ ಅದರಿಂದನೇ ಮಾಡಿ, ತುಂಬ ಟೇಸ್ಟ್ ಬರುತ್ತೆ. ನಾನಿದಕ್ಕೆ ಹುರಿದಿರ್ತಕ್ಕಂಥ ಮೆಣಸಿಕಾಯಿ ಮತ್ತು ಬೆಳ್ಳುಳ್ಳಿ, ಅದಾದಮೇಲೆ ಕರಿಬೇವು ಹಾಕ್ಕೊತಿದ್ದೀನಿ. ಇದಕ್ಕೇ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟು ಈ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಕ್ಲೀನಾಗಿ ಕುಟ್ಕೊಳ್ಳಿ. ಇದನ್ನು ಹಂಗೆ ಡೈರೆಕ್ಟಾಗಿ ಬದನೆಕಾಯಿ ಇದ್ರ ಜೊತೆನೇ ಹಾಕ್ಕೊಂಡ್ರೆ ಇಲ್ಲಿ ಬೆಳ್ಳುಳ್ಳಿ ಸಣ್ಣ ಆಗಲ್ಲ. ಸೊ ಫಸ್ಟು ಇವಷ್ಟೇ ಕುಟ್ಕೊಳ್ಳಿ. ಕುಟ್ಕೊಂಡಾದಮೇಲೆ ಈ ಥರ ಪೇಸ್ಟ್ ಆಗುತ್ತೆ. ಇದಕ್ಕೆ ನಾವಿಲ್ಲಿ ಕಟ್ ಮಾಡಿರ್ತಕ್ಕಂಥ ಬದನೆಕಾಯಿನ ಹಾಕ್ಕೊಳ್ಳೋಣ. ಈ ಪೇಸ್ಟಿಗೆ ನಾವು ಬದನೆಕಾಯಿನ ಹಾಕ್ಕೋಬೇಕು. ಇವಾಗ ಇದನ್ನು ನೀಟಾಗಿ ಸ್ಮೂತಾಗಿ ಚಟ್ನಿ ಥರ ನಾವು ಕುಟ್ಕೋಬೇಕು. ಈ ಥರ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇದನ್ನು ಮಿಕ್ಸಿಗೆ ಹಾಕೋಕ್ಕೆ ಹೋಗಬೇಡಿ, ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಟೇಸ್ಟ್ ಇನ್ನೂ ಹೆಚ್ಚಾಗಬೇಕಪ್ಪ ಅಂದರೆ ಇದಕ್ಕೆ ಕಾದಿರ್ತೈತಲ್ವ ಎಣ್ಣೆ, ಸ್ವಲ್ಪ ಬಿಸಿ ಇರೋ ಎಣ್ಣೆ, ಅದನ್ನು ಹಾಕ್ಕೊಂಡು ಈ ಚಟ್ನಿ ಜೊತೆ ಊಟ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ, ರೊಟ್ಟಿಗೆ ಮತ್ತು ಚಪಾತಿಗೆ ಈ ಮೂರಕ್ಕೆ ಸಖತ್ ಕಾಂಬಿನೇಷನ್ ಈ ಚಟ್ನಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. Thank you all.